ನೀರು ಕುಡಿಯೋ ಬಾಟಲಿನೊಳಗಡೆ ನಿಂಬೆಹಣ್ಣಿನ ತುಂಡುಗಳನ್ನು ಹಾಕಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರು ನೋಡಲೇಬೇಕಾದ ಕೆಲವೊಂದು ಟಿಪ್ಸ್ಗಳನ್ನು ನೋಡ್ಕೊಂಬರೋಣ. ಕೆಲವೊಂದ್ಸಲ ಸಣ್ಣ ಸಣ್ಣ ಟಿಪ್ಸ್ಗಳೇ ನಿಮಗೆ ತುಂಬ ಯೂಸ್ ಆಗುತ್ತೆ. ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಲೀಟರ್ ನೀರನ್ನು ತಗೊಂಡಿದ್ದೀನಿ. ಫ್ರೆಶ್ ಆಗಿರುವ ನಿಂಬೆ ಹಣ್ಣನ್ನು ಒಂದು ಅರ್ಧ ಹೋಳನ್ನು ರಸ ತಕ್ಕೊಂಡು ಆ ಹೋಳ್ನಲ್ಲಿ ಸಣ್ಣ ಸಣ್ಣದಾಗಿ ತುಂಡುಗಳನ್ನು ಕಟ್ ಮಾಡ್ಕೊಳ್ಳಿ. ನಾವು ಹೊರಗಡೆ ಏನಾದರೂ ಜರ್ನಿ ಮಾಡ್ತಾ ಇರುವಾಗ ಆಗಿರ್ಬೋದು, ಸ್ಕೂಲಿಗೆ ಮಕ್ಕಳು ಹೋಗಿ ಹೋದಾಗ ಆಗಿರ್ಬೋದು, ವಾಟರ್ಗಳನ್ನು ಕೊಟ್ಕೊಳ್ಸಿರ್ತೀವಿ. ಈ ರೀತಿ ಮಾಡೋದ್ರಿಂದ ನಮಗೆ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ನಮಗೆ ಬಾಡಿಲಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ನಿಂಬೆ ಹಣ್ಣಿನ ಪೀಸ್ಗಳನ್ನು ನೀರು ಬಾಟಲ್ ಒಳಗಡೆ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಕ್ಯಾಪ್ ಹಾಕ್ಬಿಟ್ಟು ಶೇಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ನೀರನ್ನು ನೀವು ಸ್ಕೂಲಿಗೆ ಹೋಗುವಾಗ ತಗೊಂಡೋಗ್ಬೋದು, ಜರ್ನಿ ಮಾಡುವಾಗ ತಗೊಂಡೋಗ್ಬೋದು. ಹಾಗೆ ಈ ಮಕ್ಕಳು ಯಾವುದಾದ್ರೂ ಸ್ಪೋರ್ಟ್ಸ್ ಆಡ್ತಾ ಇದ್ದಾರೆ ಅಂದರೆ ಅಂಥ ಟೈಮಲ್ಲಿ ನಾವು ಈ ಥರ ಹೋಳ್ಗಳನ್ನು ಹಾಕಿ ಕಳಿಸೋದ್ರಿಂದ ನಿಂಬೆ ಹಣ್ಣಿನಲ್ಲಿ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಈ ಥರ ನೀರಿಗೆ ಹಾಕಿ ಕುಡಿಯೋದ್ರಿಂದ ನಮಗೆ ಸುಸ್ತು ಅನ್ನೋದು ಕಡಿಮೆ ಆಗುತ್ತೆ. ಕೆಲವೊಂದ್ಸಲ ಈ ಕೆಲಸಗಳು ಜಾಸ್ತಿ ಇರೋದ್ರಿಂದ ಟೆನ್ಷನ್ಗಳಾಗುತ್ತೆ, ಮತ್ತೆ ಈ ಮಕ್ಕಳು ಆಟ ಆಡುವಾಗ ಸ್ವಲ್ಪ ಸುಸ್ತನ್ನೋದು ಜಾಸ್ತಿ ಆಗುತ್ತೆ. ಮತ್ತೆ ಡಯಟ್ ಮಾಡೋರಿಗೂ ಕೂಡ ಈ ನೀರು ತುಂಬಾ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್ಸ್ ನೋಡ್ಕೊಂಬರೋಣ. ಖಾರದ ಪುಡಿ. ಕೆಲವರಿಗೆ ಕೈ ಅಲರ್ಜಿ ಕಡೆಯಿಂದ ಖಾರದ ಪುಡಿ ಮತ್ತು ಹಸಿಮೆಣಸಿಕಾಯಿ ಕೈ ಮೇಲೆ ಬಿದ್ದರೆ ಆಗೋದಿಲ್ಲ, ಕೈ ಖಾರ ಖಾರ ಅಂತ ಅನ್ನೋ ಥರ ಆಗುತ್ತೆ. ಅಂಥವ್ರು ಹೀಗೆ ಮಾಡಿ, ಕೈಯನ್ನು ಬರೀ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ, ಸೋಪ್ ಹಾಕಬೇಡಿ. ಕೈಯನ್ನು ಒರೆಸ್ಕೊಂಡು ತಕ್ಷಣ ಒಂದು ಸ್ವಲ್ಪ ಕೈಗೆ ಹಾಲು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಸಾಜ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೈಗೆ ಖಾರದ ಸ್ಮೆಲ್ಲು ಬರಲ್ಲ ಮತ್ತು ಕೈ ಕೂಡ ಉರಿಯಲ್ಲ. ಟ್ರೈ ಮಾಡಿ ನೋಡಿ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಈ ಐಡಿಯಾ ಯೂಸ್ ಮಾಡೋದ್ರಿಂದ ಕೆ ಜಿಗಟ್ಟಲೆ ಬೆಂಡೆಕಾಯಿನ ನಿಮಿಷಗಳಲ್ಲಿ ಕಟ್ ಮಾಡ್ಕೋಬೋದು. ಹೇಗಂತೀರಾ ನೋಡಿ, ಬೆಂಡೆಕಾಯಿನ ನೀಟಾಗಿ ದೊಡ್ಡ ಸೈಜ್ ಬೇರೆ ಸಣ್ಣ ಸೈಜ್ ಬೇರೆ ನೀಟಾಗಿ ಜೋಡಿಸ್ಕೊಳ್ಳಿ. ನೋಡಿ, ನೀಟಾಗಿ ಅಂದರೆ ಬುಡ ಒಂದೇ ಕಡೆ ಬರಬೇಕು, ಮುಂದೆ ಭಾಗ ಒಂದೇ ಕಡೆ ಬರಬೇಕು. ನಂತರ ರಬ್ಬರ್ ಬ್ಯಾಂಡ್ ಹಾಕಿ, ರಬ್ಬರ್ ಬ್ಯಾಂಡ್ ಹಾಕಿದಾಗೂ ಕೂಡ ಚೆನ್ನಾಗಿ ಪ್ರೆಸ್ ಮಾಡಿ ಜೋಡಿಸಿಟ್ಕೊಳ್ಳಿ. ಅದೇ ರೀತಿ ಚಿಕ್ಕ ಚಿಕ್ಕ ಸೈಜ್ ಇರುತ್ತಲ್ಲ, ಅದನ್ನು ಕೂಡ ನೀಟಾಗಿ ಜೋಡಿಸಿ ಅದಕ್ಕೂ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಪಕ್ಕದಲ್ಲಿಟ್ಕೊಳ್ಳಿ. ಈಗ ನೋಡಿ, ಅರ್ಧ ಕೆ ಜಿ ಬೆಂಡೆಕಾಯಿ ಎಲ್ಲ ಮುಗೀತು.
ನೋಡಿ, ಈಗ ಲೆವೆಲ್ ಆಗಿದೆ. ಈಗ ನಾವು ತೊಟ್ಟು ಕಡೆ ಇರೋದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಎಲ್ಲ ತೊಟ್ಟುನು ಕೂಡ ಕಟ್ಟಾಯ್ತು. ಕಟ್ ಮಾಡಿದ ತಕ್ಷಣ ಒಂದ್ಸಲ ಹೀಗೆ ಮೇಲೆ ಹಿಡಿದು ನೋಡ್ಕೋಬೇಕು. ಕೆಲವೊಂದ್ಸಲ ಹುಳ ಬಂದಿರುತ್ತೆ ಬೆಂಡೆಕಾಯಿ, ನೋಡ್ಕೋಬೇಕು ಎಲ್ಲಿ ಕಪ್ ಕಪ್ಪಾಗಿರುತ್ತೋ ಅದ್ರಲ್ಲಿ ಹುಳ ಇದೆ ಅಂತ, ಇಲ್ಲ ಅಂದ್ರೆ ನೀಟಾಗಿದೆ ಅಂತ ಅರ್ಥ. ಇದರಲ್ಲಿ ಒಂದು ಕೂಡ ಹುಳ ಬಂದಿಲ್ಲ. ಈಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ನೀಟಾಗಿ ನಮಗೆ ಎಷ್ಟು ಸಣ್ಣದಾಗಿ ಕೂಡ ನಾವು ಕಟ್ ಮಾಡ್ಕೋಬೋದು. ಸಾಂಬಾರಿಗೆ ಬೇಕಾದರೆ ಸಾಂಬಾರಿಗೆ, ಪಲ್ಯಕ್ಕೆ ಬೇಕಾದರೆ ಪಲ್ಯಕ್ಕೆ ಕಟ್ ಮಾಡ್ಕೋಬೋದು. ನೋಡಿ, ಎಷ್ಟು ಬೇಗವಾಗಿ ನಾವು ಕಟ್ ಮಾಡ್ಬೋದು. ಇದೇ ರೀತಿ ನಾವು ಸೋಸ್ ಇಟ್ಕೊಂಡು ಗೋರಿಕಾಯಿ ಕೂಡ ಮಾಡ್ಬೋದು, ಹಾಗೆ ಬೀನ್ಸ್ ಕೂಡ ನಾವು ಕಟ್ ಮಾಡ್ಕೋಬೋದು. ತುಂಬ ಸುಲಭ, ಕೆ ಜಿಗಟ್ಲೆನೆ ನಿಮಿಷಗಳಲ್ಲಿ ಕಟ್ ಮಾಡ್ಕೋಬೋದು ಸ್ನೇಹಿತರೆ. ಅರ್ಧ ಕೆ ಜಿ ಬೆಂಡೆಕಾಯಿ ನಿಮಿಷಗಳಲ್ಲಿ ಕಟ್ಟಾಗಿದೆ. ನೀವು ಕೂಡ ಈ ಐಡಿಯಾನ ಯೂಸ್ ಮಾಡಿ ಬೆಂಡೆಕಾಯಿನ, ಬೀನ್ಸನ್ನ ಎಲ್ಲವನ್ನು ಕಟ್ ಮಾಡ್ಕೋಬೋದು. ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಕಬ್ಬಿಣದ ಕಾವಲಿ ಅಥವಾ ನಾನ್ ಸ್ಟಿಕ್ ತವಾ ಆಗಿರ್ಬೋದು, ದೋಸೆನೇ ಏಳಲ್ಲ, ಹಂಚ ಹಾಳಾಗ್ಬಿಟ್ಟಿದೆ ಅಂತ ಹೇಳ್ತೀವಿ ನೋಡಿ, ಅಂಥ ಟೈಮಲ್ಲಿ ಕೂಡ ದೋಸೆ ತುಂಬ ಚೆನ್ನಾಗಿ ಏಳ್ಬೇಕಂದ್ರೆ ಬೆಂಡೆಕಾಯಿ ತೊಟ್ಟು ಅಥವಾ ಬೆಂಡೆಕಾಯಿನ ನೀವು ಕಟ್ ಮಾಡಿ ಅದನ್ನು ದೋಸೆ ತವಕ್ಕೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀವು ಈ ಥರ ಉಜ್ಕೋಬೇಕು. ಬೆಂಡೆಕಾಯಿ ತೊಟ್ಟನ್ನಾದರೂ ತಗೊಳ್ಳಿ, ಅಥವಾ ನಿಮಗೆ ಕೈ ಏನಾದರೂ ಸುಡುತ್ತೆ ಅನ್ನೋದಾದರೆ ಇಡೀ ಬೆಂಡೆಕಾಯಿನ ತಗೊಳ್ಳಿ. ಎಣ್ಣೆನ ಹಚ್ಚಿ ಹಚ್ಚಿ ನೀಟಾಗಿ ಎಣ್ಣೆನ ಸವರಬೇಕು. ಈ ರೀತಿ ನೋಡಿ, ಬೆಂಡೆಕಾಯಿಯಿಂದನೇ ನಾನು ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಹಚ್ಚೋದ್ರಿಂದ ಎಂಥದೇ ದೋಸೆ ಏಳಲ್ಲ ಅಂದ್ರೂ ಕೂಡ ಈ ವಿಧಾನವನ್ನ ಬಳಸಿ ದೋಸೆ ತುಂಬ ಚೆನ್ನಾಗಿ ಏಳುತ್ತೆ. ಇನ್ಮೇಲೆ ದೋಸೆ ಏಳಲ್ಲ ಅಂತ ತಲೆ ಕೆಡ್ಸ್ಕೋಬೇಡಿ. ಈ ಟ್ರಿಕ್ಕನ್ನ ಬಳಸಿ ದೋಸೆ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಶ್ರಾವಣ ಮಾಸದಲ್ಲಿ ಮಾಡುವಂತಹ ತಿಂಡಿ ಇದು. ಇದಕ್ಕೆ ಬೇಕಾಗುವುದು ಒಂದು ಬೌಲ್ ಮೆಜರ್ಮೆಂಟಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ತುಂಬ ಚೆನ್ನಾಗಿ ಪೌಡ್ರಾಗಿರಬೇಕು. ನಂತರ ದಪ್ಪ ತಳದ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಗ್ಯಾಸ್ ಉರಿಯನ್ನು ಸಣ್ಣ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದು ಬಿಸಿ ಆದರೆ ಸಾಕಾಗುತ್ತೆ. ಹಿಟ್ಟು ಕೈಗೆ ಹಾಕ್ಕೊಂಡು ನೋಡಿದ್ರೆ ಚೆನ್ನಾಗಿ ಬಿಸಿಯಾಗಿರಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಾವು ಮಾಡ್ತಾ ಇರೋ ಶ್ರಾವಣ ಮಾಸಕ್ಕೆ ಸ್ಪೆಷಲ್ ಆಗಿರುವ ಒತ್ತು ಶಾವಿಗೆ. ಒತ್ತು ಶಾವಿಗೆನ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಈ ವಿಧಾನದಲ್ಲಿ ಒಮ್ಮೆ ಮಾಡಿ ನೋಡಿ, ಮತ್ತೆ ಮಾಡಿ ತಿಂತೀರಾ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಬಿಸಿ ಇರುತ್ತೆ, ಹಾಗಾಗಿ ಇದನ್ನು ಚೆನ್ನಾಗಿ ಸ್ಪೂನಿನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ ಮೇಲೆ ನಾವು ಕೈಯಿಂದ ಮಿಕ್ಸ್ ಮಾಡ್ಬೋದು.
ನೋಡಿ, ಈ ಥರ ಉಂಡೆ ಕಟ್ಟಿದರೆ ಸ್ವಲ್ಪ ಸ್ವಲ್ಪ ಉಂಡೆ ಬರಬೇಕು. ಆ ರೀತಿಯಾಗಿ ನಾವು ಇದನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ಈಗ ಇನ್ನೊಂದು ಸ್ಟೌವಲ್ಲಿ ನೀರು ಕಾಯ್ಸೋಕ್ಕಿಟ್ಟಿದ್ದೀನಿ ನೋಡಿ. ಚೆನ್ನಾಗಿ ಕುದಿಯುತ್ತಿರುವ ನೀರನ್ನು ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ನಿಧಾನವಾಗಿ ಕಲಿಸ್ಕೋಬೇಕು. ಜಾಸ್ತಿ ತಳುವು ಬೇಡ, ಚಪಾತಿ ಹಿಟ್ಟಿನ ಹದಕ್ಕೆ ಮೆತ್ತಗೆ ಕಲಿಸ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನಮಗೆ ಗೊತ್ತಾಗುತ್ತೆ ಹಿಟ್ಟು ಉಂಡೆ ಉಂಡೆ ಥರ ಬಂದಿದೆ ಅಂದರೆ ಹಿಟ್ಟಿಗೆ ನೀರು ಸಾಕು ಅಂತ. ಇವಾಗ ನೀರು ಸಾಕಾಗಿದೆ. ಕೈಯಲ್ಲಿ ಈ ಥರ ಮಾಡಿ, ಬಿಸಿ ಇದೆ, ಸ್ವಲ್ಪ ನೀರನ್ನು ಚಿಮ್ಸ್ಕೊಂಬಿಡಿ. ನಂತರ ಈ ಥರ ಒಂದು ದಪ್ಪ ಗ್ಲಾಸನ್ನು ತಗೊಂಡು ಈ ಥರ ಬಿಸಿ ಬಿಸಿ ಹಿಟ್ಟನ್ನು ಒಂದು ಎರಡು ಮೂರು ರೌಂಡ್ ಈ ಥರ ಮಾಡ್ಕೊಂಬಿಡಿ, ಮಿಲ್ಕೊಂಬಿಡಿ. ಕೈಯಿಂದ ಮಾಡೋಕ್ಕೆ ಬಿಸಿ ಇದೆ, ಹಾಗಾಗಿ ನಾನು ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ನೋಡಿ, ಇವಾಗ ಜಾಸ್ತಿ ಮಿಲಿಯೋದೇನು ಬೇಡ, ಹಿಟ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ನಾವು ಹಾಗೆ ಬೇರೆ ರೀತಿಯಲ್ಲಿ ಮಾಡ್ಕೊಂಡಿರೋ ಹಿಟ್ಟಾದರೆ ಇದನ್ನು ಮಿಲಿಯೋಕ್ಕೆ ಒಂದು ಟೈಮ್ ಬೇಕಾಗುತ್ತೆ. ಆದರೆ ಇದಕ್ಕೆ ಜಸ್ಟ್ ನಾವು ಉಂಡೆ ಕಟ್ಟಿದರೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಚಿ ಉಂಡೆನ ಡೈರೆಕ್ಟಾಗಿ ನಾವು ಕಟ್ಬೋದು, ಮಿಲಿಯೋದೇ ಬೇಡ. ಮತ್ತು ಕೆಲವರು ಕಡುಬು ಬೇಯಿಸ್ಬಿಟ್ಟು ಮಾಡ್ತಾರೆ ಈ ಒತ್ತು ಶಾವಿಗೆನ, ಆ ರೀತಿ ಕೂಡ ಮಾಡೋ ಹಾಗಿಲ್ಲ. ಹಿಟ್ಟು ರೆಡಿ ಇದೆ. ಈಗ ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆ ತೊಗೊಂಡು ನೀಟಾಗಿ ಹಿಟ್ಟು ತುಂಬ ಸವರ್ಕೊಂಬಿಡೋಣ. ಈಗ ಡೈರೆಕ್ಟಾಗಿ ಉಂಡೆಗಳನ್ನು ನಾವು ಮಾಡ್ಬೋದು. ನಮಗೆ ಎಷ್ಟು ಒತ್ತಕ್ಕೆ ಶಾವಿಗೆ ಒತ್ತಕ್ಕೆ ಬೇಕಾಗುತ್ತೋ ಅಷ್ಟು ಹಿಟ್ಟುಗಳನ್ನು ನಾವು ತೊಗೊಳ್ಬೋದು. ಒಂದು ಏಳೆಂಟು ಉಂಡೆಗಳ ಆಗಿತ್ತು ಅರ್ಧ ಕೆ ಜಿ ಹಿಟ್ಟಲ್ಲಿ. ನೋಡಿ, ಮಿಲಿಯದೇ ಬೇಡ ಹಿಟ್ಟನ್ನು, ಅಷ್ಟು ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ ಸಾಫ್ಟಾಗಿ. ಈ ಶಾವಿಗೆ ಬಿಳಿ ಬಿಳಿಯಾಗಿರುತ್ತೆ, ನೋಡಿದರೆ ತಿನ್ಬೇಕನ್ಸುತ್ತೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ನಾನಿಲ್ಲಿ ಒತ್ತು ಶಾವಿಗೆ ಮಾಡೋಕ್ಕೆ ಈ ಥರದ್ದು ಒಳ್ಳನ್ನು ತೊಗೊಂಡಿದ್ದೀನಿ. ಸಿಂಗಲ್ ಸಿಂಗಲ್ ಆಗಿರೋದಕ್ಕಿಂತ ಇದು ತುಂಬ ಚೆನ್ನಾಗಿ ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ. ಸಿಂಗಲ್ ಸಿಂಗಲ್ ಆಗಿರೋ ಚಿಕ್ಕ ತೊಗೊಳ್ಳೋದು ಬದಲು ಈ ರೀತಿ ಇದು ತೊಗೊಂಡ್ರೆ ನಾವು ಇದರಲ್ಲಿ ಶಾವಿಗೆ ನ್ಯೂಡಲ್ಸ್ ಟೈಪ್ ಮಾಡ್ಬೋದು, ಮಿಕ್ಸರ್ ಮಾಡ್ಬೋದು, ಬೂಂದಿ ಮಾಡ್ಬೋದು, ಎಲ್ಲವನ್ನೂ ಕೂಡ ಮಾಡ್ಬೋದು. ನಾನು ಶಾವಿಗೆದು ಒಂದು ಹಾಕ್ಕೊಂಡಿದ್ದೀನಿ ನೋಡಿ ಕೆಳಗಡೆ. ಯಾರ್ದೂ ಕೂಡ ಸಹಾಯ ಬೇಡ, ಒಬ್ಬರೇ ಮಾಡ್ಬೋದು ಇದರಲ್ಲಾದರೆ. ನೋಡಿ, ಉಳ್ಳಿಗಳನ್ನು ಅಂದರೆ ಉಂಡೆಗಳನ್ನು ತೊಗೊಂಡಿದ್ದೀನಿ. ಈಗ ಇದರಲ್ಲಿ ಒಂದು ಉಂಡೆಗಳನ್ನು ಹಾಕಿ ನಮಗೆ ಎಷ್ಟು ಅಗಲ ಬೇಕೋ, ಚಿಕ್ಕದಾದರೆ ಚಿಕ್ಕದು, ದೊಡ್ಡದಾದರೆ ದೊಡ್ಡದು. ನಾನಿಲ್ಲಿ ಸ್ವಲ್ಪ ಇಡ್ಲಿ ಸಟ್ಟಲ್ಲಿ ಬೇಯಿಸ್ಕೊತೀನಿ, ಸ್ವಲ್ಪ ಹಬೆಯಲ್ಲಿ ಬೇಯಿಸ್ಕೊಳ್ತೀನಿ. ಸ್ವಲ್ಪ ದೊಡ್ಡಕ್ಕಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ.
ಉದುರುದ್ರಾಗಿ ಬರುತ್ತೆ ಶಾವಿಗೆ, ಸ್ವಲ್ಪ ಕೂಡ ಅಂಟಾಗಲ್ಲ. ನಾವೇನು ಹಿಟ್ಟು ಹುರಿದಿರ್ತೀವಿ, ಹಿಟ್ಟು ಹುರಿದಿರೋದೇ ಒಂದು ಇದಕ್ಕೆ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನೋಡಿ, ಒಂದು ಹೊತ್ತು ಶಾವಿಗೆ ಆಗಿದೆ, ಎಷ್ಟು ಚೆನ್ನಾಗಿ. ಇನ್ನು ಹಬೆಯಲ್ಲಿ ಸ್ವಲ್ಪ ಮಾಡಬೇಕಿದನ್ನು, ಆದರೂ ಕೂಡ ಇವಾಗೇ ರೆಡಿ ಇದೆ ತಿನ್ನೋಕ್ಕೆ. ನಾವು ಒಂದು ಏಳು ನಿಮಿಷಗಳ ಕಾಲ ಹಬೆಯಲ್ಲಿ ಮಾಡಬೇಕಾಗತ್ತೆ ಇದನ್ನು. ಇವಾಗ ಇಡ್ಲಿ ಪ್ಲೇಟನ್ನು ಒಂದು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಎಲ್ಲ ಇಡ್ಲಿ ಥರ ಸ್ವಲ್ಪ ಸ್ವಲ್ಪ ಶಾವಿಗೆನ ನಾನು ಮಾಡ್ಕೊಳ್ತೀನಿ. ಚಿಕ್ಕ ಮಕ್ಕಳಿಗೆ ಈ ಇಡ್ಲಿ ಸೆಟ್ಟಲ್ಲಿ ಮಾಡಿರುವ ಶಾವಿಗೆ ತುಂಬ ಇಷ್ಟ ಆಗುತ್ತೆ. ದೊಡ್ಡದಾಗಿ ಬೇಕಿದ್ರೆ ನೀವು ಮಾಡ್ಬೋದು. ಹಬೆ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಇಡ್ಲಿ ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ. ಒಂದು ಉಂಡೆ ಒಂದು ಉಂಡೆಯಲ್ಲಿ ಮೂರು ಹೊತ್ತು ಶಾವಿಗೆ ಆಗುತ್ತೆ. ಇದೇ ರೀತಿ ಎಲ್ಲ ಇಡ್ಲಿಗಳ ಟೈಪು ನಾನು ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿ ಪಾತ್ರೆನ ಸ್ಟೀಮ್ ಮಾಡೋಕ್ಕಿಟ್ಟಿದ್ದೀನಿ. ನೀರು ಕುದೀತಾ ಇದೆ. ಇಡ್ಲಿ ಪ್ಲೇಟನ್ನು ಇಟ್ಕೊಳ್ತೀನಿ. ಒಂದು ಏಳು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅಲ್ಲಿವರೆಗೂ ಇನ್ನೊಂದಷ್ಟು ದೊಡ್ಡ ದೊಡ್ಡದಾಗಿ ಶಾವಿಗೆನ ಮಾಡ್ಕೊಳ್ಳೋಣ. ಸ್ವಲ್ಪನೂ ಅಂಟಾಗ್ದಿರ ಎಷ್ಟು ನೀಟಾಗಿ ಬೀಳ್ತಾ ಇದೆ ನೋಡಿ. ಇದೇ ಥರ ಎಲ್ಲ ಶಾವಿಗೆಗಳನ್ನು ನಾವು ಮಾಡಿಕೊಂಡು ಸ್ವಲ್ಪ ಹಬೆಯಲ್ಲಿ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ನೋಡಿ, ಕರೆಕ್ಟಾಗಿ ಏಳು ನಿಮಿಷ ಆಗಿದೆ. ಈಗ ಶಾವಿಗೆ ಸ್ವಲ್ಪ ಕೂಡ ಅಂಟಾಗ್ದಿರ ತುಂಬ ಚೆನ್ನಾಗಿ ಉದುರು ಉದುರಾಗಿ ಬಿಳಿ ಬಿಳಿಯಾಗಿ ಶಾವಿಗೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿರುವ ಒತ್ತು ಶಾವಿಗೆ ಕಾಯಿ ಹಾಲು ಇದ್ದರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಇವತ್ತಿನ ಎಲ್ಲ ಟಿಪ್ಸ್ಗಳು ಹಾಗೆ ಡಿಫ್ರೆಂಟಾಗಿ ಮಾಡಿರುವ ಈ ಒತ್ತು ಶಾವಿಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.